ವೀಕ್ಷಕರೇ, ಇಂದು ನಾವು ಕೇಳಲಿರುವುದು ಪೌರಾಣಿಕ ಇತಿಹಾಸದಲ್ಲಿ ಅತ್ಯಂತ ಪ್ರಸಿದ್ಧವಾದ ಒಂದು ಯಾಗದ ಕಥೆಯಾದ ಜನಮೇಜಯನ ಸರ್ಪಯಾಗದ ಕಥೆಯಾಗಿದೆ. ಈ ಕಥೆ ಮಹಾಭಾರತದ ಅಂತ್ಯದ ನಂತರ ನಡೆದ ದಾರುಣ ಘಟನೆಯಿಂದ ಆರಂಭವಾಗಿ ಒಬ್ಬ ಯುವರಾಜನ ಕೋಪ, ಪ್ರತೀಕಾರ ಮತ್ತು ಅಂತಿಮವಾಗಿ ಧರ್ಮದ ಜಯದ ಕಥೆಯಾಗಿಯೂ ಉಳಿದಿದೆ. ಪಾಂಡವರ ಆಳ್ವಿಕೆಯ ನಂತರ ದೊಡ್ಡ ಹಸ್ತಿನಾಪುರ ಸಾಮ್ರಾಜ್ಯಕ್ಕೆ ಅರ್ಜುನ ಮತ್ತು ಉಲುಪಿಯ ವಂಶಜನಾದ ಪರೀಕ್ಷಿತನು ಮಹಾರಾಜನಾಗುತ್ತಾನೆ. ಪರೀಕ್ಷಿತನು ಕಲಿಯುಗದ ಆರಂಭದಲ್ಲಿ ಕಲಿಪುರುಷನೆಂಬ ರಾಕ್ಷಸನನ್ನು ಎದುರಿಸಿದಾಗ ಪರೀಕ್ಷಿತ ಮಹಾರಾಜನು ಕಲಿಯನ್ನು ಸೋಲಿಸಿ ಅವನಿಗೆ ಜೂಜಾಡುವ ಸ್ಥಳ, ಮದ್ಯ ಮಾರಾಟದ ಸ್ಥಳ, ಕಸಾಯಿಖಾನೆ ಸೇರಿದಂತೆ ಚಿನ್ನದಲ್ಲಿ ಮಾತ್ರ ಇರುವಂತೆ ಅವನನ್ನು ಸೀಮಿತಗೊಳಿಸುತ್ತಾನೆ. ಒಮ್ಮೆ ಪರೀಕ್ಷಿತ ಮಹಾರಾಜನು ಬೇಟೆಗೆಂದು ಕಾಡಿಗೆ ತೆರಳಿದಾಗ ಬಾಯಾರಿಕೆಯಿಂದ ಬಳಲುತ್ತಿದ್ದ ಹತ್ತಿರದಲ್ಲಿದ್ದ ಶಮಿಕ ಋಷಿಯ ಆಶ್ರಮಕ್ಕೆ ಬರುತ್ತಾನೆ. ಪರೀಕ್ಷಿತನ ಆಗಮನವನ್ನು ಅರಿಯದ ಶಮಿಕ ಋಷಿಯು ಆಳವಾದ ಧ್ಯಾನದಲ್ಲಿ ಮುಳುಗಿದ್ದ ಕಾರಣ ಪರೀಕ್ಷಿತ ಮಹಾರಾಜನಿಗೆ ಪ್ರತಿಕ್ರಿಯಿಸಲಿಲ್ಲ. ಕಲಿಯ ಪ್ರಭಾವದಿಂದ ಪರೀಕ್ಷಿತ ರಾಜನು ಕೂಡ ಒಂದು ಕ್ಷಣ ಪ್ರೇರಣೆಗೊಂಡು ತೀವ್ರವಾದ ಕೋಪದಿಂದ ಒಂದು ಸತ್ತ ಹಾವನ್ನು ಶಮಿಕ ಋಷಿಯ ಕತ್ತಿನ ಮೇಲೆ ಹಾಕಿ ಅಲ್ಲಿಂದ ತೆರಳುತ್ತಾನೆ. ರಾಜನ ನಿರ್ಗಮನದ ನಂತರ ಅಲ್ಲಿಗೆ ಬಂದ ಶಮಿಕ ಋಷಿಯ ಮಗ ಶೃಂಗಿ ಅಲ್ಲಿಗೆ ಬಂದು ತಂದೆಯ ಕತ್ತಿನ ಮೇಲೆ ಸತ್ತ ಹಾವನ್ನು ಕಂಡು ಕ್ರೋಧದಿಂದ ಯಾರು ಈ ಕೃತ್ಯವನ್ನು ಮಾಡಿದ್ದರೋ ಅವರು ಇನ್ನ 7 ದಿನದಲ್ಲಿ ತಕ್ಷಕನಾಗನ ಕೈಯಿಂದ ಸಾಯಲಿ ಎಂದು ಶಾಪವನ್ನು ನೀಡುತ್ತಾನೆ. ಋಷಿ ಶೃಂಗಿಯ ಶಾಪದ ಫಲವಾಗಿ ಅರಮನೆಗೆ ಒಂದು ಹಣ್ಣಿನ ಒಳಗೆ ಹುಳದ ರೂಪದಲ್ಲಿ ಪರೀಕ್ಷಿತನ ಅರಮನೆಯ ಒಳಗೆ ಬಂದ ತಕ್ಷಕನು ಪರೀಕ್ಷಿತನನ್ನು ಕಚ್ಚಿಕೊಲ್ಲುತ್ತಾನೆ. ಪರೀಕ್ಷಿತನ ಮಗನಾದ ಜನಮೇಜಯನು ಪರೀಕ್ಷಿತನ ಸಾವಿಗೆ ತಕ್ಷಕನಾಗ ಕಾರಣವೆಂದು ತಿಳಿದು ಅತ್ಯಂತ ಕ್ರೋಧದಿಂದ ಇಡೀ ಸರ್ಪಕುಲದ ಮೇಲೆಯೇ ಸೇಡನ್ನು ತೀರಿಸಿಕೊಳ್ಳಲು ಸರ್ಪಯಾಗವನ್ನು ಮಾಡಲು ಪ್ರಾರಂಭಿಸುತ್ತಾನೆ. ಆಸ್ಥಾನಕ್ಕೆ ಅನೇಕ ಜನ ಮಹರ್ಷಿಗಳನ್ನು, ಋಷಿಗಳನ್ನು ಕರೆಸಿ ಜನಮೇಜಯನು ಯಜ್ಞಕ್ಕೆ ಅಗ್ನಿಯನ್ನು ಹೊತ್ತಿಸಿ ಯಾಗವನ್ನು ಪ್ರಾರಂಭಿಸಿದನು. ಯಜ್ಞ ಪ್ರಾರಂಭವಾಗಿ ಮಂತ್ರವನ್ನು ಹೇಳಲು ಪ್ರಾರಂಭಿಸುತ್ತಿದ್ದಂತೆಯೇ ಆಕಾಶದಲ್ಲಿ ಸಾವಿರಾರು ಸರ್ಪಗಳು ಬಂದು ಅಗ್ನಿಕುಂಡದ ಒಳಗೆ ಬಂದು ಬಿದ್ದು ಬೂದಿಯಾಗುತ್ತಿದ್ದವು. ಸ್ವಲ್ಪ ಸಮಯದಲ್ಲಿಯೇ ಯಜ್ಞಮಂಟಪ ಯಜ್ಞಕುಂಡದಲ್ಲಿ ಬಿದ್ದು ಸುಡುತ್ತಿದ್ದ ಹಾವಿನ ಹೊಗೆಯಿಂದ ಆವೃತವಾದರೂ ಯಜ್ಞವೂ ನಿಲ್ಲಲಿಲ್ಲ. ಈ ಯಜ್ಞದ ತೀವ್ರತೆಗೆ ಭಯಗೊಂಡ ತಕ್ಷಕನ ಇಂದ್ರನ ರಕ್ಷಣೆಯನ್ನು ಬೇಡುತ್ತಾನೆ. ಇದಕ್ಕೆ ಇಂದ್ರನು ತಕ್ಷಕನಿಗೆ ಅಭಯವನ್ನು ನೀಡಿ ರಕ್ಷಿಸುವುದಾಗಿ ಹೇಳುತ್ತಾನೆ. ಇದರಿಂದ ಸ್ವಲ್ಪ ನೆಮ್ಮದಿಯಾದ ತಕ್ಷಕನ ಸ್ವರ್ಗಲೋಕದಲ್ಲಿಯೇ ಇರುತ್ತಾನೆ. ಇತ್ತ ಜನಮೇಜಯನ ಯಜ್ಞದಲ್ಲಿ ನಾಗರಾಜನಾದ ತಕ್ಷಕನ ಹೆಸರನ್ನು ಹೇಳಿ ಯಜ್ಞಕ್ಕೆ ಆಹುತಿಯನ್ನು ಅರ್ಪಿಸಿದಾಗ ತಕ್ಷಣವೇ ಯಜ್ಞದ ಅಗ್ನಿಯು ತಕ್ಷಕನನ್ನು ಅಗ್ನಿಕುಂಡಕ್ಕೆ ಸ್ವರ್ಗಲೋಕದಿಂದ ಎಳೆಯಲ್ಪಡುತ್ತಾನೆ.
ಯಜ್ಞದ ಸೆರೆತವನ್ನು ತಪ್ಪಿಸಿಕೊಳ್ಳಲು ತಕ್ಷಕ ಹೋಗಿ ಇಂದ್ರ ಕೂತಿದ್ದ ಸಿಂಹಾಸನವನ್ನು ಇಂದ್ರನನ್ನು ಸೇರಿ ಸುತ್ತಿಕೊಳ್ಳುತ್ತಾನೆ. ಯಜ್ಞದ ತೀವ್ರತೆಗೆ ಯಜ್ಞದ ಅಗ್ನಿಯು ಸ್ವರ್ಗಲೋಕದವರೆಗೂ ಹಬ್ಬಿ ಇಂದ್ರನ ಸಿಂಹಾಸನ ಇಂದ್ರ ಸೇರಿದಂತೆ ತಕ್ಷಕನನ್ನು ಅಗ್ನಿಗೆ ಎಳೆಯಲು ಪ್ರಾರಂಭಿಸುತ್ತದೆ. ಇದರಿಂದ ಭಯಗೊಂಡ ಇಂದ್ರನು ತಕ್ಷಕನನ್ನು ಭೂಮಿಗೆ ಸ್ವರ್ಗದಿಂದ ತಳ್ಳುತ್ತಾನೆ. ಇತ್ತ ಭೂಮಿಯಲ್ಲಿ ನಾಗಕನ್ಯೆಯಾದ ಜರತ್ಕರು ಅವರ ಮಗ ಆಸ್ತಿಯ ಎಂಬ ಬಾಲಕನು ಜನಮೇಜಯ ಯಜ್ಞ ನಡೆಸುತ್ತಿದ್ದ ಸ್ಥಳಕ್ಕೆ ಬರುತ್ತಾನೆ. ಜನಮೇಜಯನನ್ನು ನೋಡಲು ಮತ್ತು ಅವನು ನಡೆಸುತ್ತಿರುವ ಯಜ್ಞವು ಅಧರ್ಮವಾಗಿದೆ ಎಂಬುದನ್ನು ರಾಜನಿಗೆ ಅರ್ಥೈಸಲು ಅಲ್ಲಿಗೆ ಬಂದ ಆಸ್ತಿಕನೆಂಬ ಬಾಲಕನು ಜನಮೇಜಯನ ಮುಂದೆ ಬಂದು ನಿಲ್ಲುತ್ತಾನೆ. ಆಸ್ತಿಕನ ಕಾಂತಿಯನ್ನು ಮತ್ತು ಅವನ ದಿವ್ಯತೆಯನ್ನು ಕಂಡ ಜನಮೇಜಯ ರಾಜನು ಒಂದು ಕ್ಷಣ ಮೌನವಾಗಿ ನಿಲ್ಲುತ್ತಾನೆ. ಆಗ ಆಸ್ತಿಕನು ಜನಮೇಜಯನಲ್ಲಿ, ರಾಜ, ನೀನು ತುಂಬ ಧರ್ಮನಿಷ್ಠ ಎಂದು ಕೇಳಿದ್ದೆ. ನಿಮ್ಮ ತಂದೆ ಪರೀಕ್ಷಿತ ರಾಜರು ಕೂಡ ಅತ್ಯಂತ ತುಂಬಾ ಧರ್ಮನಿಷ್ಠರು, ಆದರೆ ನೀವು ಈಗ ಮಾಡುತ್ತಿರುವ ಕೆಲಸ ಅಧರ್ಮವಾಗಿದೆ. ಋಷಿಯ ಶಾಪದ ಫಲವಾಗಿ ರಾಜ ಪರೀಕ್ಷಿತರು ಮೃತಪಟ್ಟಿದ್ದಾರೆ ಮತ್ತು ಇದು ಯಾವುದೇ ವೈಯಕ್ತಿಕ ಕಾರಣದಿಂದಲ್ಲ. ಮತ್ತು ತಕ್ಷಕ ಒಬ್ಬ ಮಾಡಿದ ಕೆಲಸದಿಂದ ಇಡೀ ನಾಗಕುಲಕ್ಕೆ ನೀಡಿದ ಈ ಶಿಕ್ಷೆಯು ಅನ್ಯಾಯವಾಗಿದೆ. ದಯಮಾಡಿ ನಿಮ್ಮ ಈ ಯಜ್ಞವನ್ನು ಇಲ್ಲಿಗೆ ನಿಲ್ಲಿಸಿ ಎಂದು ರಾಜ ಜನಮೇಜಯನಲ್ಲಿ ಕೇಳಿದಾಗ ಆಸ್ತಿಕನ ಧ್ವನಿ ಮತ್ತು ಅವನ ದಿವ್ಯತೆಗೆ ಮಾರುಹೋದ ರಾಜ ಯಜ್ಞವನ್ನು ಅಲ್ಲಿಗೆ ನಿಲ್ಲಿಸುತ್ತಾನೆ. ಇಂದ್ರನಿಂದ ಕೆಳಗೆ ತಳ್ಳಲ್ಪಟ್ಟ ತಕ್ಷಕನನ್ನ ಜನಮೇಜಯ ಮಾಡುತ್ತಿದ್ದ ಯಜ್ಞದ ಅಗ್ನಿಯತ್ತ ಕೆಳಗೆ ಬೀಳುತ್ತಿರುತ್ತಾನೆ. ಮತ್ತು ಮಹಾರಾಜರು ಆಸ್ತಿಕನ ಮಾತಿಗೆ ತಮ್ಮ ಯಜ್ಞವನ್ನು ನಿಲ್ಲಿಸಿದ ತಕ್ಷಣವೇ ತಕ್ಷಕನನ್ನು ಅಗ್ನಿಯಲ್ಲಿ ಬೀಳದೆ ಯಜ್ಞಕುಂಡಕ್ಕೆ ನೇರವಾಗಿ ತಲೆಕೆಳಗಾಗಿ ಯಜ್ಞಕುಂಡದ ಮೇಲೆ ಹಾಗೆಯೇ ಗಾಳಿಯಲ್ಲಿ ನಿಲ್ಲುತ್ತಾನೆ. ಮತ್ತು ಜನಮೇಜಯನ ಯಜ್ಞವನ್ನು ನಿಲ್ಲಿಸಿದ ಆಸ್ತಿಕನು ಅಂದಿನಿಂದ ನಾಗಕುಲದ ರಕ್ಷಕನಾಗಿ ಪ್ರಸಿದ್ಧನಾಗಿ ಅವನ ಹೆಸರನ್ನು ಹೇಳಿದರೆ ನಾಗಬಾಧೆ ಮತ್ತು ಹಾವಿನ ಕಡಿತ ಉಂಟಾಗುವುದಿಲ್ಲವೆಂದು ಆಶೀರ್ವಾದವನ್ನು ಪಡೆಯುತ್ತಾನೆ. ಮತ್ತು ಈ ಘಟನೆಯ ನಂತರ ಜನಮೇಜಯನು ಅತ್ಯಂತ ಸನ್ಮಾರ್ಗಿಯಾಗೂ ಒಳ್ಳೆಯ ದಕ್ಷ ರಾಜನಾಗಿ ಜೀವನ ಮಾಡುತ್ತಾನೆ. ಮತ್ತು ಇವನು ಶುಕ ಮಹರ್ಷಿಯಿಂದ ಮಹಾಭಾರತದ ಕಥೆಯನ್ನು ಸಂಪೂರ್ಣವಾಗಿ ಕೇಳಿದ ಮೊದಲಿಗನಾಗುತ್ತಾನೆ. ವೀಕ್ಷಕರೇ, ನಾವು ನೋಡಿದ ಈ ವಿಡಿಯೋ ಸಂಪೂರ್ಣವಾಗಿ ಮಹಾಭಾರತದ ನಂತರದ ನಡೆದ ಒಂದು ಘಟನೆಯಾಗಿದೆ. ಇನ್ನೆಯಾಗಿದೆ. ಇನ್ನ ಹೆಚ್ಚಿನ ಈ ರೀತಿಯ ಕೌತುಕಕಾರಿ ಮಾಹಿತಿಗಳಿಗಾಗಿ ನಮ್ಮ ವಾಹಿನಿ ಕನ್ನಡ 3D city channel ಅನ್ನು ಪ್ರೋತ್ಸಾಹಿಸಿ.